ಪ್ರೀತಿ ಎನ್ನುವ ಎರಡಕ್ಷರದ ಅರ್ಥ ಬಹಳ ವಿಶಾಲವಾದದ್ದು. ಆದರೆ ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ಪ್ರೀತಿಯ ಹೆಸರಲ್ಲಿ ನಡೆದ ಮೂರು ಕೊಲೆಗಳು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಕೊಂದು ಪ್ರೀತಿಸುವುದು ಎನ್ನುವ ವಿಕೃತಿ ಹೆಣ್ಣು ಹೆತ್ತವರನ್ನ ಕಾಡುವಂತಾಗಿತ್ತು. ಲೋಕಸಭೆ ಚುನಾವಣೆಯ ಎರಡನೇ ಹಂತದ ಚುನಾವಣೆಗೂ ಮುನ್ನ ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಎಂಬ ವಿದ್ಯಾರ್ಥಿನಿಯ ಹತ್ಯೆಯಾಯಿತು. ಈ ಹತ್ಯೆ ಮಾಡಿದಂತಹ ಆರೋಪಿ ಫಯಾಜ್. ಪ್ರೀತಿ ನಿರಾಕರಣೆ ಕಾರಣಕ್ಕಾಗಿ ಹತ್ಯೆ ನಡೆಯಿತು ಎನ್ನಲಾಗಿದ್ರೂ ಹತ್ಯೆಗೆ ಲವ್ ಜಿಹಾದ್ ಕಾರಣ ಎಂದು ಬಿಜೆಪಿ ನಾಯಕರು ಆರೋಪ ಮಾಡಿದರೆ ಸರ್ಕಾರ ಇದನ್ನ ನಿರಾಕರಣೆ ಮಾಡಿತು. ಹತ್ಯೆಗೊಳಗಾದ ಹೆಣ್ಣು ಹಾಗೂ ಹತ್ಯೆ ಮಾಡಿದ ಗಂಡಿನ ಭಿನ್ನ ಧರ್ಮ ಈ ಪ್ರಕರಣವನ್ನ ರಾಜಕೀಯ ಆಯಾಮದ ಚರ್ಚೆಗೆ ಎಡೆ ಮಾಡಿಕೊಟ್ಟಿತು. ಈ ಘಟನೆ ಮಾಸುವ ಮುನ್ನವೇ ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಸುಲರ್ಬಿ ಎಂಬಲ್ಲಿ 16 ವರ್ಷದ ವಿದ್ಯಾರ್ಥಿ ಮೀನಾ ಎಂಬಾಕೆಯನ್ನ ಭೀಕರವಾಗಿ ಹತ್ಯೆ ಮಾಡಲಾಯಿತು. ಪ್ರಕಾಶ ಎಂಬಾತ ಭೀಕರವಾಗಿ ತಲೆ ಕಡಿದು ಮೀನಾಳನ್ನ ಕೊಲೆ ಮಾಡಿದ್ದ. ಮೀನಾ ಕೊಲೆ ಕೇಸಿನ ಹಿಂದೆಯೂ ಪ್ರೇಮ ವೈಫಲ್ಯ ಕಾರಣ ಎಂಬುದು ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ. ಇದರ ಬೆನ್ನಲ್ಲೇ ಮತ್ತೊಂದು ಬೆಚ್ಚಿ ಬೀಳಿಸುವ ಘಟನೆ ಹುಬ್ಬಳ್ಳಿಯಲ್ಲೇ ನಡೆದಿದೆ. ಹುಬ್ಬಳ್ಳಿಯ ಮೀರಾಪುರ ಓಣಿಯ ನಿವಾಸಿ ಅಂಜಲಿ ಅಂಬಿಗೇರ ಎಂಬಾಕೆಯನ್ನ ಗಿರೀಶ ಎಂಬಾತ ಭೀಕರವಾಗಿ ಕೊಲೆ ಮಾಡಿದ್ದಾನೆ. ಈ ಕೊಲೆಯ ಹಿಂದೆ ಪ್ರೇಮ ವೈಫಲ್ಯ ಕಾರಣವಿದೆ ಎಂಬುದು ತನಿಖೆಯಿಂದ ಹೊಸ ಬಂದ ವಿಚಾರವಾಗಿದೆ. ಈ ಮೂರು ಪ್ರಕರಣಗಳು ಬೇರೆ ಬೇರೆ ಸಂದರ್ಭದಲ್ಲಿ ನಡೆದರೂ, ಭಿನ್ನ ಆಯಾಮದಲ್ಲಿ ಚರ್ಚೆಯಾದರೂ ಇದಕ್ಕೆ ಬಹುತೇಕ ಕಾರಣ ಒಂದೇ ಆಗಿದೆ. ಪ್ರೇಮ ನಿರಾಕರಣೆ, ಪ್ರೇಮ ವೈಫಲ್ಯ ಅಥವಾ ಮದುವೆ ನಿರಾಕರಣೆಯಾಗಿದೆ. ಈ ಮೂರು ಘಟನೆಗಳಲ್ಲೂ ಗಂಡಿನ ಕ್ರೂರ ಮಾನಸಿಕತೆ ಪ್ರಕಟವಾಗಿದೆ. ತನಗೆ ಒಲಿಯದ ಹೆಣ್ಣು ನಾಶ ಆಗಬೇಕು ಎಂಬ ಮಾನಸಿಕತೆ ಪ್ರತಿಬಿಂಬವಾಗಿಯೇ ಈ ಹತ್ಯೆಗಳು ನಡೆದಿದೆ ಎಂಬುದು ಸ್ಪಷ್ಟ. ಇಂತಹ ಕೇಸ್ಗಳು ಈ ಹಿಂದೆಯೂ ಹಲವು ಬಾರಿ ನಡೆದಿದೆ. ಹೆಣ್ಣಿನ ಮೇಲೆ ಆಸಿಡ್ ದಾಳಿ ನಡೆಸುವುದು, ಭೀಕರವಾಗಿ ಹಲ್ಲೆ ನಡೆಸಿದ ಹಲವು ಉದಾಹರಣೆ ಇದೆ. ಈ ಕ್ರೌರ್ಯಕ್ಕೆ ಅಮಾಯಕ ಹೆಣ್ಣು ಮಕ್ಕಳು ಬಲಿಯಾಗ್ತಿದ್ದಾರೆ. ಇಂತಹ ಕ್ರೂರ ಗಂಡಿನ ಮನಸ್ಥಿತಿಯ ಬಗ್ಗೆ ಚರ್ಚೆ ನಡೆಯಬೇಕಾದದ್ದು ಇಂದಿನ ತುರ್ತು ಅಗತ್ಯವಾಗಿದೆ. ಕೊಂದವನ ಮನಸ್ಥಿತಿ ಇಂದು ಸೃಷ್ಟಿಯಾದದ್ದಲ್ಲ, ಮನುವಾದದ ಕಾಲದ ಮನಸ್ಥಿತಿ ಅದು. ಹೆಣ್ಣು ಒಂದು ಭೋಗದ ವಸ್ತು, ನನ್ನನ್ನು ಬಿಟ್ಟು ಬೇರೆಯವರು ಆಕೆಯನ್ನ ಪಡೆಯಬಾರದು ಎನ್ನುವ ಮನಸ್ಥಿತಿ ಅಲ್ಲಿಂದಲೇ ಸೃಷ್ಟಿಯಾಗಿತ್ತು. ವಿಚಿತ್ರ ಎಂದರೆ ಇಂದಿನ ಆಧುನಿಕ ಕಾಲದಲ್ಲೂ ಇಂತಹ ಮನಸ್ಥಿತಿಗಳು ಇನ್ನೂ ಜೀವಂತವಾಗಿದೆ. ನೇಹಾ, ಅಂಜಲಿ, ಮೀನಾ ಯಾರೇ ಆಗಲಿ, ಇವರನ್ನ ಕೊಂದಂತಹ ಹಂತಕರು ಪ್ರೀತಿಯನ್ನ ಅರ್ಥ ಮಾಡಿಕೊಂಡವರಲ್ಲ.
ಅವರ ಪ್ರೀತಿ ಭಾವುಕತೆಯಲ್ಲ, ಬದಲಾಗಿ ಅದು ನಾನು ಬಯಸಿದ್ದು ನನಗೆ ಸಿಗಬೇಕು ಎನ್ನುವ ಮನೋಭಾವನೆಯಾಗಿತ್ತು. ನಾನು ಅಂದುಕೊಂಡದ್ದನ್ನ ನಾನು ಪಡೆಯಬೇಕು ಎನ್ನುವ ಹಠವೇ ಹೊರತು ನಿಜವಾದ ಪ್ರೀತಿಯಲ್ಲ. ಒಂದು ಕಾಲದಲ್ಲಿ ಪ್ರೀತಿಸಿ ಮನೆ ಬಿಟ್ಟು ಹೋದ ಮಗಳನ್ನ ತಂದೆ ತಾಯಿ ಸೇರಿ ಕೊಲೆ ಮಾಡುವ ಕೇಸ್ಗಳು ನಿರಂತರವಾಗಿ ನಡೀತಾ ಇತ್ತು. ಇದಕ್ಕೆ ಮರ್ಯಾದ ಹತ್ಯೆ ಎಂತಲೂ ಕರೆಯಲಾಗ್ತಾ ಇತ್ತು. ಆದರೆ ಇದೀಗ ಪ್ರೀತಿಸಿಕೊಂಡವರೇ ಹತ್ಯೆ ಮಾಡುವ ಕೇಸ್ಗಳು ಹೆಚ್ಚಾಗ್ತಾ ಇದೆ. ಮನುವಾದಿ ಮನಸ್ಥಿತಿಗೆ ಸತ್ಯದ ಅರಿವು ಇರುವುದಿಲ್ಲ. ಅದೊಂದು ಭ್ರಮಿಕ ಲೋಕ. ಕೊಲ್ಲುವುದರ ಬಗ್ಗೆ ಮಾತ್ರವೇ ಅದು ಆಲೋಚನೆಗಳನ್ನ ನೀಡಬಹುದು. ಆದರೆ ಕೊಂದ ನಂತರ ಏನು, ಮುಂದೆ ಜೈಲಿನ ಬದುಕು ಹೇಗಿರುತ್ತೆ, ಅವುಗಳ ವಾಸ್ತವತೆ ನಂತರ ಗೊತ್ತಾಗಬಹುದು. ಅದೇ ವೇಳೆ ಕಾಲ ಮಿಂಚಿ ಹೋಗಬಹುದು. ಯುವ ಜನರು ತಮ್ಮನ್ನ ಪ್ರೀತಿಸುವವರನ್ನ ಪ್ರೀತಿಸಿ ಮದುವೆಯಾಗಿ, ತಿರಸ್ಕಾರ ಮಾಡುವವರಿಗಾಗಿ ಕಾಯಬೇಡಿ. ಅವರಿಗೆ ಏನಾದರೂ ತೊಂದರೆ ಮಾಡಬೇಕು ಎನ್ನುವ ಯೋಚನೆಯನ್ನ ಬಿಟ್ಟು ಬಿಡಿ. ನಿಮ್ಮ ಸಮಸ್ಯೆಯನ್ನ ಕಾಲದ ತೀರ್ಮಾನಕ್ಕೆ ಬಿಡಿ. ಕಾಲ ಎಲ್ಲವನ್ನೂ ಸರಿಪಡಿಸುತ್ತದೆ. ಉತ್ತಮವಾದ ಜೀವನ ನಿಮ್ಮನ್ನ ಕಾಯ್ತಾ ಇರುತ್ತದೆ.